ಮೊಟ್ಟ ಮೊದಲನೇದಾಗಿ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ತಹಶೀಲ್ದಾರ್ ಸಾಹೇಬ್ರೆ, ಮುನ್ಸಿಪಾಲ್ಟಿ ಆಯ್ತಾ, ಈದ್ ಮಿಲಾದ್ ಇರೋದ್ರಿಂದ ನಮ್ಮ ಮುಸ್ಲಿಂ ಬಾಂಧವರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ವೆಲ್ ಇನ್ ಅಡ್ವಾನ್ಸ್ ಹೇಳ್ತೀನಿ. ಎರಡು ಹಬ್ಬಗಳು ಹೋದ ವರ್ಷದಂತೆ ಈ ವರ್ಷನೂ ಕೂಡ ಬಂದವು. ಹೋದ ವರ್ಷ ಬಹುಶಃ ಏಳನೇ ದಿವಸಕ್ಕೆ ಬಂದಿತ್ತು, ಈ ಸಲ ಒಂಬತ್ತನೇ ದಿವಸ ಆಗತ್ತೆ. ಒಂಬತ್ತು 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 ಹಾಕತ್ತೆ, ಹತ್ತು ಆಗತ್ತೆ, ಹತ್ತು ಹತ್ತನೇ ದಿವಸ ಹತ್ತನೇ ದಿವಸ ಆಗ್ತೈತೆ. ಸೊ ಗಣಪತಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ನಾವು ಹೋದ ವರ್ಷ ಎಲ್ಲರೂ ಇದ್ವಿ, ಇದೇ ಪಿ ಎಸ್ ಐ ಅವರು ನಾವು ಹೋದ ವರ್ಷ ಗಣಪತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಹೋದ ವರ್ಷ ಏನು ವಿಜೃಂಭಣೆಯಿಂದ ಮತ್ತು ಸಂತೋಷದಿಂದ ಯಾವುದೇ ಒಂದು ಸಣ್ಣ ಘಟನೆ ಆಗದಂತೆ ತಮ್ಮೆಲ್ಲರ ಸಹಕಾರದಿಂದ ಏನು ಗಣೇಶ ಹಬ್ಬವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ವಿ. ಈ ವರ್ಷನೂ ಅದೇ ರೀತಿ ನಾವು ಆಚರಿಸ್ತೀವಿ, ಆಚರಿಸೋಣ ಅಂತ ಒಂದು ಆಶಾಭಾವದೊಂದಿಗೆ ನನ್ನ ಮಾತನ್ನು ಸ್ಟಾರ್ಟ್ ಮಾಡ್ತೀನಿ. ಪ್ರತಿ ವರ್ಷ ಹೇಳಿದಂಗೆ ಈ ವರ್ಷನೂ ನೀವು ಪೆಂಡಾಲ್ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ದಯವಿಟ್ಟು ಸಾರ್ವಜನಿಕರಿಗೆ ತೊಂದ ತೊಂದರೆ ಆಗದಂಗೆ ಪೆಂಡಾಲ್ ಹಾಕ್ರಿ. ಎರಡನೇದು, ಪೆಂಡಾಲ್ಗೆ ಕನೆಕ್ಷನ್ಸ್ ಏನು ತಗೋತೀರಿ, ಎಲೆಕ್ಟ್ರಿಕ್ ಕನೆಕ್ಷನ್ಸ್. ಆಗಲೇ ಅವರೊಂದು ಪಾಯಿಂಟ್ ಹೇಳಿದರು, ಯಾವುದು M C E L C B ಅಂತ. ದಯವಿಟ್ಟು ಅದನ್ನು ಮಾಡಿಸ್ರಿ. ಯಾಕಂದರೆ ಜುಡ್ರು ಅಂತೇಳಿ ಸಣ್ಣಗೆ ಮಳಿ ಸಿಡಿತಿರ್ತೈತಿ, ಎಲ್ಲೇ ಒಂದು ವಯರ್ ನೀವು ಜಾಯಿಂಟ್ ಹೊಡೆದಲ್ಲಿ ಒಂದು ಕನೆಕ್ಷನ್ ಹೊಡೆದು ಆ ವಯ ಇದಕ್ಕೆ ಬಂದು ತಗಡಿನ ಪತ್ರ ಇವು ಇರ್ತಾವೆ, ಯಾವುದೋ ಜೀವಹಾನಿ ಆಗಬಾರ್ದು. ದಯವಿಟ್ಟು ಅದೇನು ಭಾಳ ಖರ್ಚು ಇರೋದಿಲ್ಲ, ದಯವಿಟ್ಟು ಆ ವ್ಯವಸ್ಥೆಯನ್ನು ಮಾಡ್ಕೊಂಡೇ ಈ ಸಲ ನೀವೆಲ್ಲರೂ ಎಲೆಕ್ಟ್ರಿಕ್ ಕನೆಕ್ಷನ್ಸ್ ತಗೊಳ್ರಿ. ಆ ನಂತರ ಒಳಗೆ ಹಾಕಿರುವಂಥ ಮಟೀರಿಯಲ್ ಭಾಳ ಸರ್ತಿ ಪಾಲಿಸ್ಟರ್ ಮಟೀರಿಯಲ್ ಇರ್ತೈತಿ. ದೀಪ ಕಾಯ್ಲಕ್ಕೆ ಯಾರು ನೇಮಿಸಿರ್ತೀರಿ, ದಯವಿಟ್ಟು ಅದು ಗಜಾನನ ಮಂಡಳಿ ಯಾರು ಇರ್ತಾರೆಯೋ ಅವ್ರಿಗೆ ಜವಾಬ್ದಾರಿ ದಯವಿಟ್ಟು ನೇಮಿಸ್ಬೇಕು. ಎಲ್ಲ ಕಡೆನೂ ನಮ್ಮವ್ರು ಇರ್ತಾರೆ, ಆದರೂ ಸಹಿತ ಪಾಳೆ ಪ್ರಕಾರ ಇಪ್ಪತ್ನಾಲ್ಕು ದಿನದ ಇಪ್ಪತ್ನಾಲ್ಕು ಗಂಟೆನೂ ಕಾಯುವಂಗ ನೀವು ಅಲ್ಲಿ ವಾಲಂಟಿಯರ್ಸ್ ನೇಮಿಸ್ಬೇಕು. ದೀಪ ಕಾಯಲಕ್ಕೆ ಹಾಕಿರ್ತೀರಿ, ದೀಪ ಒಂದೊಂದ್ಸತಿ ಗಾಳಿಗಾಯ್ತು ಅಥವಾ ರಾತ್ರಿ ಹೊತ್ತು ಎಲ್ಲರೂ ಮಲ್ಕೊಂಡಾಗ ಯಾವುದೋ ಒಂದು ಆಕಳು ಬಂತು, ಏನೋ ಬಂತು, ಬಡಿಸ್ತು, ಬಿತ್ತು, ಆ ಥರದ್ದು ಯಾವುದೇ ರೀತಿಯಂಥ ಅನಾಹುತಗಳಿಗೆ ಅವಕಾಶ ಮಾಡಿಕೊಡ್ಲಾರ್ದಂತೆ ವಾಲಂಟಿಯರ್ನ ನೇಮಿಸ್ಕೊಳ್ಬೇಕು ದಯವಿಟ್ಟು. ಆಮೇಲೆ ಈ ಗಣಪತಿ ಕೂಡಿಸೋದು ಆದಷ್ಟು ನನ್ನ ಇಲಾಖೆ ವತಿಯಿಂದ ಹಾಗೂ ಎಲ್ಲರ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೋತೀನಿ, ಆದಷ್ಟು ಪರಿಸರ ಸ್ನೇಹಿ ಗಣಪತಿಯನ್ನ ಇನ್ಸ್ಟಾಲ್ ಮಾಡ್ರಿ ಅಂತ ಹೇಳ್ತೀನಿ. ಈಗ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದ್ದು, ಆರ್ಟಿಫಿಷಿಯಲ್ ಬಣ್ಣಗಳಿಂದ ಮಾಡಿದ್ದನ್ನ ಕೂಡಿಸೋಕ್ಕಿಂತ ಪರಿಸರ ಸ್ನೇಹಿ ಆಗಿರುವಂತಹ ಗಣಪತಿಗಳನ್ನ ಕೂಡಿಸ್ರಿ ಅಂತ ಹೇಳಿ ನನ್ನ ಇಲಾಖೆ ಪರವಾಗಿ ಹಾಗೆ ಇಲ್ಲಿ ಎಲ್ಲರೂ ನೆರೆದವರ ಪರವಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಇದಲ್ಲದೇನೆ ಗಣಪತಿ ಕೂಡಿಸೋದಾಯ್ತು, ಅದಕ್ಕೇನು C C camera C C T V camera ನಾನು ಮುನ್ಸಿಪಾಲ್ಟಿ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ತಾತ್ಪೂರ್ತಿಕ ಆದರೂ ಸಹಿತ ಇಂಪಾರ್ಟೆಂಟ್ ಪಾಯಿಂಟಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡ್ಬೇಕು ಗಣಪತಿ ಹಬ್ಬ ಮುಗಿಯುವವರೆಗೆ. ಅದರ ಜೊತೆಗೆ ಪ್ರೊಸೆಷನ್ ಹೋಗೋ ರೂಟ್ ಏನದಾವಲ್ಲ, ದಯವಿಟ್ಟು ಅವನ್ನ ಬದಲಾವಣೆ ಮಾಡಕ್ ಹೋಗ್ಬೇಡ. ಆಮೇಲೆ ಐದು ದಿವಸ, ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಅಂತ ಏನು ನಾವು ನಿಗದಿಪಡಿಸಿರ್ತೀವಿ, ದಯವಿಟ್ಟು ಸಾಕ ಪ್ರಯತ್ನ ಮಾಡ್ರಿ. ತೀರಾ ಅನ ಅನಿವಾರ್ಯ ಕಾರಣಗಳಿಂದ ಬಂದಾಗ ಅಥವಾ ಏನಾದರೂ ಇದ್ದಾಗ ನಾವು ಅದಕ್ಕೆ ತಮಗೆ ಎಲ್ಲ ರೀತಿಯಂಥ ಸಹಾಯ ಸಹಕಾರವನ್ನು ಕೋರ್ತೀವಿ. ಈಗ ಐದು ದಿವಸ ಇರ್ತೈತಿ, ನಾವು ಒಂಬತ್ತು ದಿವಸ ಕಳಿಸ್ತೀವಿ ಅಂತಾರೆ, ಒಂಬತ್ತು ದಿವಸ ಇರ್ತೈತಿ, ನಾವು ಏಳು ದಿವಸಕ್ಕೆ ಕಳಿಸ್ತೀವಿ ಅಂತಾರೆ. ದಯವಿಟ್ಟು ನೀವು ಏನು ನಮಗೆ ಮಾಹಿತಿ ಕೊಡ್ತಿರಲ್ಲ, ಅನುಮತಿ ಅನ್ನೋದಿಲ್ಲ ನಾನು ಅದಕ್ಕೆ, ದೇವರಿಗೆ ಅನುಮತಿ ಕೊಡೋಷ್ಟು ದೊಡ್ಡವರು ನಾವಲ್ಲ, ಮಾಹಿತಿ ಅಂತ ಅಂತಿರಲ್ಲ, ಮಾಹಿತಿಗೆ ಏನು ನಮಗೆ ಕೊಟ್ಟಿರ್ತಿರಲ್ಲ ನೀವು, ನಮ್ಮ ಕಡೆ ಎಲ್ಲ ಕಂಪೈಲೇಷನ್ ಬೇಕು. ಯಾಕಂದ್ರೆ ಎಲ್ಲೆಲ್ಲಿ ಕೂಡ್ಸಿದ್ದಾರೆ, ನಾವು ಯಾವತ್ತು ದಿವಸ ಬಂದೋಬಸ್ತಿ ಕೊಡ್ಬೇಕಾಕತಿ ಅನ್ನೋದು ನಾವು ಬೇಕಾಕತಿ. ದಯವಿಟ್ಟು ಅವತ್ತಿನ ದಿವಸ ನಮಗೆ ನೀವು ಅಡ್ವಾನ್ಸ್ ಆಗಿ ನೀವು ಆಗೋ ಮುಂದನ ಸ್ವಲ್ಪ ಮಂಡಳಿಯವರು ವಿಚಾರ ಮಾಡಿಕೊಂಡು ಅದನ್ನು ಮೆನ್ಷನ್ ಮಾಡಿ, ಐದನೇ ದಿವಸ, ಅದು ಏಳನೇ ದಿವಸ, ಒಂಬತ್ತನೇ ದಿವಸ ಅಂತ ಅಕಾರ್ಡಿಂಗ್ಲಿ ನಾವು ಬಂದೋಬಸ್ತಿಯನ್ನು ನೇಮಿಸ್ಕೊತೀವಿ. ದಯವಿಟ್ಟು ರೂಟನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡ್ರಿ. ಆಗಲೇ ಆ, ಪುರಸಭೆಯಿಂದ ಹೇಳಿದ್ರು ಏನಂತ, ಒಂದು ನಾಲ್ಕು ಕಡೆ ನಾವು ಆ, ಆ, ಕೃತಕ ಹೊಂಡವನ್ನು ನಿರ್ಮಿಸ್ತೀವಿ ಅಂತ ಹೇಳಿ. ಇದು ಇವತ್ತಿನ ಮ, ಇದ್ರಾಗ ಬಹಳ ಇಂಪಾರ್ಟೆಂಟ್ ಐತ್ರಿ. ದಯವಿಟ್ಟು ಮಣಿ ಗಣಪತಿಗಳ ಅಟ್ಲೀಸ್ಟ್ ಸಣ್ಣ ಗಣಪತಿಗಳನ್ನ ಈ ಏನು ಕೃತಕ ಹೊಂಡವನ್ನ ನೇ- ನಿರ್ಮಿಸಿರ್ತಾರ ಅದ್ರಾಗನ ಹಾಕ್ರಿ. ಯಾ ಕೆಲವೇ ಕೆಲವು ಹಳಿ ಬಾವಿಗಳು ಉಳ್ದಾವು, ಅದ್ರಾಗ ಈ ಬ ಇದನ್ನ ಹಾಕಿಬಿಟ್ರೆ ಅಂತಂದ್ರೆ ಕೆಳಗಡೆ ಗಾಳಿ ಹತ್ತು ತೆಗೆಯೋದು ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ಅಲ್ಲೇ ವಿಸರ್ಜನೆ ಮಾಡ್ರಿ, ಅಷ್ಟೇ ಭಕ್ತಿ ಗೌರವದಿಂದ ವಿಸರ್ಜನೆ ಮಾಡ್ರಿ. ಅದೇ ರೀತಿ ನಾನು ನಿಮ್ಗೆ ಇನ್ನೊಂದು ಕೇಳ್ಕೊತೀನಿ, ಎಲ್ಲಿ ವಿಸರ್ಜನೆ ಮಾಡೋ ಸ್ಥಳಗಳದಾವ ಅವನ್ನ ಪೂರ್ತಿ ಕ್ಲೀನ್ ಮಾಡಿಸಿ. ಅಲ್ಲಿ ಯಾವುದೋ ಹೊಲಸು ಅದು ಇದು ಇರಬಾರ್ದಂಗೆ ನೀವು ಪೂರ್ತಿ ಕ್ಲೀನ್ ಮಾಡಿಸ್ರಿ. ಇನ್ನು ಹೆಸ್ಕಾಮ್ ದವ್ರಿಗೆ ಏನಪ್ಪಾ ಅಂತಂದ್ರೆ, ಗಣಪತಿ ಹೋಗುವ ಮಾರ್ಗದಲ್ಲಿ ಬಹುಶಃ ನಾನು ನನ್ನ ಇದ್ರಾಗ ಕಣ್ಣಾರೆ ನೋಡಿದ್ದೆ ಬೆಳಗಾವಿ ಜಿಲ್ಲೆದಾಗ ಒಂದ್ಸತಿ ಗಣಪತಿನ ಜಸ್ಟ್ ಮ್ಯಾಗ ಎಬ್ಸಕ ಇದನ್ನ ಹಚ್ಚಿದ್ದಕ್ಕೆ ನಾಲ್ಕು ಜನ ಎಟ್ ಎ ಟೈಮ್ ಟ್ಯಾಕ್ಟರ್ದ ಡೆತ್ ಆದ್ರು, ಅಲ್ಲೇ ನಮ್ಮ ಕಣ್ಣು ಮುಂದೆ. ಸೊ ಆ ಥರದ ಅವಘಡಗಳಾಗದಂಗೆ ದಯವಿಟ್ಟು ಅವತ್ತಿನ ದಿವಸ ವಿಶೇಷವಾಗಿ ಐದು ಏಳು ಒಂಬತ್ತಿನ ದಿವಸ ಗಣಪತಿ ಹೋಗೋ ದಿವಸ ನಿಮ್ಮವ್ರನ್ನ ಸ್ವಲ್ಪ ನೈಟೂ ಡ್ಯೂಟಿ ಮೇಲೆ ನೇಮಿಸಿ ಎಲ್ಲಾದರೂ ಹೋಗೋ ಮುಂದೆ ಆ ಥರದ ಅವಘಡಗಳಾಗದಂತೆ ತಾವು ಮುಂಜಾಗ್ರತಾ ಕ್ರಮವನ್ನು ಕೈಕೊಡ್ರಿ. ಇದನ್ನು ಹೊರತುಪಡಿಸಿ ಆಮೇಲೆ ಅನ್ನ ಸಂತರ್ಪಣೆ ಆ ಇವನ್ನೆಲ್ಲ ಕಾರ್ಯಕ್ರಮಗಳು ನಡೀತಾವೆ, ಅವುಗಳನ್ನ ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳ್ರಿ, ಸೊ that ನಾವು ಬಂದೋಬಸ್ತಿ ಮಾಡ್ಕೊಳಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಇದನ್ನು ಹೊರತುಪಡಿಸಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದಲ್ಲಿ, ಯಾರೂ ಇಲ್ಲಿ ಹಿರಿಯರನ್ನ ಮೀರಿ ಹೋಗುವಷ್ಟು ದ- ಇಲ್ಲ, ಅದೊಂದು ಭಾಳ ಖುಷಿ ಕೊಡುವಂಥ ವಿಚಾರ. ಏನೋ ಸಣ್ಣ ಪುಟ್ಟಗಳನ್ನ ಸಮಸ್ಯೆಗಳು ಇದ್ದಲ್ಲಿ ಅವನ್ನ ನಮಗೆ ನೀವು ಅಡ್ವಾನ್ಸ್ ಆಗಿ ಹೇಳಿದ್ರಪ್ಪ ಅಂತಂದ್ರೆ ನಾವು ಅವನ್ನ ಪರಿಹಾರ ಮಾಡಕ್ಕೆ ನಮ್ಮಿಂದ ಏನು ಸಾಧ್ಯ ಆಗುತ್ತೋ ನಾವು ಅದನ್ನು ಸಾಧ್ಯ ಮಾಡ್ತೀವಿ. ಇನ್ನು ಹದಿನಾರನೇ ತಾರೀಕು ಈದ್ ಮಿಲಾದ್ ಬರ್ತೈತಿ. ಅವರು ಅವತ್ತಿನ ದಿವಸ, ಅವತ್ತು ಬಹುಶಃ ಹತ್ತನೇ ದಿವಸ ಆಕತ್ತೆ ಅಂದ್ರಲ್ಲ, ಹತ್ತನೇ ದಿವಸ ಆಗ್ತೈತಿ. ಬಹುಶಃ ಗಣಪತಿಗಳು ಯಾವ ಇರುವುದಿಲ್ಲ. ಆ, ಅವತ್ತಿನ ದಿವಸ ನೀವು ಆ, ಏನು ಹೋದ ವರ್ಷ ಆ, ಮಾಡ್ಕೊಂಡಿದ್ರೋ ಅದೇ ರೀತಿ ಅರೇಂಜ್ಮೆಂಟ್ಸನ್ನು ನಾವು ಮಾಡ್ತೀವಿ. ತಾವು ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಮತ್ತು ಖುಷಿಯಿಂದ ಆಚರಿಸ್ತೀರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ಇದನ್ನು ಹೊರತುಪಡಿಸಿ ಏನಾದರೂ ಇದ್ದರೆ ತಮ್ಮ ಅಭಿಪ್ರಾಯಗಳಾಗಿರ್ಬೋದು ಅಥವಾ ಏನಾದರೂ ಇದ್ದರೆ ಅವುಗಳನ್ನು ಇನ್ನು ನೀವು ಇನ್ನೊಂದು ಕೇಳೋ ಪ್ರಶ್ನೆ ಯಾಕೋ ಕೇಳುವಾರೆ ಯಾರು ಗಪ್ಪಾಗಿರ್ಬೋದು, ಬಹುಶಃ ಆಮೇಲೆ ಮಾತಾಡ್ತೀರಿ ಕಾಣಿಸುತ್ತೆ. ಅದು ಏನು ನಮ್ಮ ಡಿಸ್ಟ್ರಿಕ್ನಾಗ ಯಾವ ರೀತಿ ಆ, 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 ಇದನ್ನು ಕೊಡ್ತಾರಲ್ಲ, ಪರ್ಮಿಷನ್ಸ್ ಅಂತ ಕೊಡ್ತಾರಲ್ಲ, ಅದೇ ರೀತಿ ಪರ್ಮಿಷನ್ಸ್ ಇರ್ತೈತಿ. ಅದು ಏನು ವರ್ಷಕ್ಕೆ ಹೋದ ವರ್ಷ ಇರ್ತೈತೆ ಅದು ಹಂಗೆ ಇರ್ತೈತಿ, ಅದ್ರ ಬಗ್ಗೆ ಏನ್ ಜಾಸ್ತಿ ಮಾತಾಡೋಂಗಿಲ್ಲ. ಅದು ಎಲ್ಲ ಕಡೆ ಏನಿರ್ತೈತೋ ಬಾಗಲಕೋಟೆ ಜಿಲ್ಲಾ ಹೆಂಗಿರ್ತೈತೋ ಹಂಗೆ ಬನಹಟ್ಟಿಯಾಗೂ ಇರ್ತೈತಿ. ಹಾಂ, ಬನಹಟ್ಟಿಯಾಗಿರಲ್ಲ ಅದು ಬಾಗಲಕೋಟದಾಗಿರೋದಿಲ್ಲ, ಬಾಗಲಕೋಟನಾಗಿರೋಲ್ಲ ಬನಹಟ್ಟಿಯಾಗಿರೋದಿಲ್ಲ. ಇಷ್ಟನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಅದು ನಗರಸಭೆ ತಮ್ಮೆಲ್ಲರಿಗೂ ಅದು ಇಲ್ಲಿ ಬಂದು ಸೇರಿದಂಥ ಎಲ್ಲ ಸಮಾಜ ಗಣ್ಯ ನಿಮ್ಮೆಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಈಗಾಗಲೇ ಗಣೇಶ ಉತ್ಸವ ಸಲುವಾಗಿ ಅಧಿಕಾರಿಗಳು ಈಗ ನಮ್ಗೆ ಏನು ಯಾವ ರೀತಿ ಮಾಡಬೇಕು ಮತ್ತು ನಾವು ಏಳನೇ ತಾರೀಕು ದಿವಸ ಗಣೇಶನ ಕೂಡಿಸೋದಾಗತ್ತೆ ಮರಟಾಗಿ ಆದಷ್ಟು ಏಳನೇ ದಿವಸ ವಿಸರ್ಜನೆ ಆಗುತ್ತೆ, ಶುಕ್ರವಾರ ವಿಸರ್ಜನೆ ಆಗತ್ತೆ. ಮುಂದೆ ಈದ್ ಮಿಲಾದ ಹದಿನಾರನೇ ತಾರೀಕು ಐತ್ರಿ ಅದು. ಅವತ್ತು ನಿಮ್ಗೆ ಚಿಮ್ಮಡಿ ಜಾತ್ರೆ ಐತಿ, ಕಿಚಡಿ ಜಾತ್ರೆ ಐತಿ. ಹದಿನಾರನೇ ತಾರೀಕು ದಿವಸ ಚಿಮ್ಮಡಿ ಕಿಚಡಿ ಜಾತ್ರೆ ನಿಮ್ಗೆ ಡ್ಯೂಟಿ ಭಾಳ ಡಬಲ್ ಬೀಳ್ತೈತೆ. ಅದಕ್ಕಾಗಿ ಇಲ್ಲೇ ಅವ್ರು ಸಹಿತ ನಮ್ಮಲ್ಲಿ ಶಾಂತಿಯಿಂದ ಆಚರಿಸ್ಕೊಂಡು ಬಂದಾರೆ. ಆದರೂ ನಿಮ್ಮ ಸಹಾಯ ಸಹಕಾರ ಬೇಕಾಗತ್ತೆ. ಈ ಎರಡು ಹಬ್ಬಕ್ಕೆ ಈಗ ನಮ್ಮ ಏನು ಅತಿ ಹೆಚ್ಚು ಗಣಪುರ ಕೂಡಿಸೋದು ವಾಡಿಕೆ ಆಗೈತ್ರಿ ಊರಾಗ. ಅದಕ್ಕೆ ಅವ್ರಿಗೆ ನಿಮ್ಮ ಸ- ಪ- ನಗರಸಭೆಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಅವ್ರು ಏನು ತಿಳಿಸ್ಬೇಕು ತಿಳಿಸ್ರಿ. ಅವ್ರಿಗೆ ಆದಷ್ಟು ಯಾರಿಗೂ ಜನ ತೊಂದರೆ ಆಗಲಾರ್ದಂಗೆ ರಾತ್ರಿ ಭಾಳ ನೈಟ್ ಇರ್ತೈತಿ, ಟೈಮ್ಗೂ ಸ್ವಲ್ಪ ಹೆಚ್ಚು ಅವ್ರ ರೊಕ್ಕ ಹೆಚ್ಚು ಭಾಳ ಇದಾಗ್ತದೆ, ಜಾಸ್ತಿ ಇದು ಮಾಡ್ತಿರ್ತಾರೆ. ನೀವೇ ಕಂಟ್ರೋಲ್ ಮಾಡ್ಕೊಂಡು ಯಾ ಇಲ್ಲಿವರೆಗೆ ನಮ್ಮಲ್ಲಿ ದನಿ ಯಾವತ್ತೂ ಆಗಿಲ್ಲ. ಭಾಳ ಶಾಂತಿ ಗಣೇಶ.